ದಕ್ಷಿಣ ಅಮೆರಿಕಾದ ಪೆರುವಿನಲ್ಲಿ ವಾರದಿಂದ ಸುರಿತಾ ಇರುವ ಭಾರೀ ಮಳೆಗೆ ಜನಜೀವನ ಅಸ್ತವ್ಯಸ್ತವಾಗಿದೆ. ಮಳೆಯಿಂದಾಗಿ ಭೀಕರ ಪ್ರವಾಹ ಸಂಭವಿಸಿದ್ದು ಜನರು ತತ್ತರಿಸಿ ಹೋಗಿದ್ದಾರೆ. ಮಳೆಯ ಅಬ್ಬರಕ್ಕೆ 100 ಜನರು ಗಾಯಗೊಂಡಿದ್ದು 62 ಜನರು ಮೃತಪಟ್ಟಿದ್ದಾರೆ. ಅದರಲ್ಲೊಬ್ಳು ಮಹಿಳೆ ಪ್ರವಾಹದಲ್ಲಿ ಸಿಲುಕಿ ಆಶ್ಚರ್ಯಕರ ರೀತಿಯಲ್ಲಿ ಎಸ್ಕೇಪ್ ಆಗಿ ತನ್ನ ಪ್ರಾಣವನ್ನ ಉಳಿಸಿಕೊಂಡಿದ್ದಾರೆ. Peru ರಾಜಧಾನಿ ಲಿಮಾದ ಹೊರವಲಯದಲ್ಲಿರುವ PuntaHermosaದಲ್ಲಿ ಘಟನೆ ನಡೆದಿದೆ. 32 ವರ್ಷದ ಮಹಿಳೆ EvangelinaChamorroDiaz ಆಕಸ್ಮಿಕವಾಗಿ ಪ್ರವಾಹದಲ್ಲಿ ಸಿಲುಕಿದ್ದಾಳೆ. ನಂತರ ಪ್ರವಾಹದ ಕೆಸರಲ್ಲಿ ಬಿದ್ದಿದ್ದ ಮರದ ತುಂಡುಗಳ ಸಹಾಯದಿಂದ ತನ್ನ ಪ್ರಾಣವನ್ನ ಉಳಿಸಿಕೊಂಡಿದ್ದಾಳೆ. ಇನ್ನು ಡಯಾಸ್ಗೆ ಸಣ್ಣ ಪುಟ್ಟ ಗಾಯವಾಗಿದ್ದು ಸದ್ಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆದುಕೊಳ್ತಿದ್ದಾರೆ.
Ok, perfecto.
ಇನ್ನು ಪ್ರವಾಹದ ರಭಸ ಅಂದ್ರೆ ಮಳೆ ನೀರಿನ ರಭಸ ಸಾಕಷ್ಟು ಹೆಚ್ಚಾಗಿರುವುದರಿಂದಾಗಿ ಜನರನ್ನ ಸುರಕ್ಷಿತ ಸ್ಥಳಗಳಿಗೆ ರವಾನೆ ಮಾಡುವ ಕಾರ್ಯ ಕೂಡ ನಡೀತಾ ಇದೆ. ಇನ್ನು ಮಳೆ ಬಿಟ್ಟು ಬಿಡದೆ ಸುರಿತಾ ಇರೋದ್ರಿಂದಾಗಿ ಸಂಪೂರ್ಣ ನಗರ ಪ್ರದೇಶ ಜಲಾವೃತಗೊಂಡಿದೆ. ಇನ್ನು ನೀರಿನ ರಭಸ ಕೂಡ ಬಹಳಷ್ಟು ಹೆಚ್ಚಾಗಿರೋದ್ರಿಂದ ರಕ್ಷಣಾ ಕಾರ್ಯ ಕೂಡ ಸಾಕಷ್ಟು ಪ್ರಯಾಸವಾಗಿರೋದು ದೃಶ್ಯದಲ್ಲಿ ಗಮನಿಸಬಹುದಾಗಿದೆ. ಯಾವ ರೀತಿ ಜನರನ್ನ ನೀರು ಆವೃತವಾಗಿರುವ ಜಾಗದಿಂದ ಸುರಕ್ಷಿತ ಜಾಗಗಳಿಗೆ ಕರೆದುಕೊಂಡು ಹೋಗ್ಲಾಗ್ತಿದೆ ಅನ್ನೋದು.
Ok, perfecto.